ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನೇ ಬರೆದು ವಾಚಿಸುತ್ತಿರುವ ಹಿತವಾದ ಸಿಹಿಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ನಾನು ನಿಮ್ಮ ತೀರ್ಥಶಿವು. ಸಂಚಿಕೆಗಳು ತಡವಾಗ್ತಿದೆ ಅಂತ ಗೊತ್ತು, ಕಾರಣ ಕೂಡ ಹೇಳಿದ್ದೀನಿ, ಮತ್ತೆ ಮತ್ತೆ ಹೇಳಲ್ಲ. ಆದರೂ ಕತೆಗಳನ್ನು ಓದಲು ಬಯಸುವವರು ಪ್ರತಿಲಿಪಿ ಆ್ಯಪ್ನಲ್ಲಿ ತೀರ್ಥಶಿವು ಅಂತ ಸರ್ಚ್ ಮಾಡಿದರೆ ನನ್ನ ಪ್ರೊಫೈಲ್ ಸಿಗುತ್ತೆ. ಅಲ್ಲಿ ಇದರ ಜೊತೆಗೆ ಇನ್ನೂ ಒಂದಷ್ಟು ಕತೆಗಳಿವೆ. ಎಲ್ಲವೂ ನನ್ನ ಸ್ವಂತದ್ದು, ನಾನೇ ಸ್ವಂತವಾಗಿ ಬರೆದದ್ದು. ಓದೋಕೆ ಇಷ್ಟವಿದ್ದವರು ಓದಬಹುದು. ಇಲ್ಲವಾದರೆ ಹಿತವಾದ ಸಿಹಿ ಜ್ವಾಲೆ ಅಂತ ಸರ್ಚ್ ಮಾಡಿದರೂ ಕತೆ ಸಿಗುತ್ತೆ. ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ, ಓದಬೇಕು ಅಂತ ಬಯಸುವವರು ಕೂಡ ಪ್ರತಿಲಿಪಿ ಆ್ಯಪ್ನಲ್ಲಿ ನನ್ನ ಹೆಸರು ಅಥವಾ ಕಥೆಯ ಹೆಸರನ್ನು ಸರ್ಚ್ ಮಾಡಿದರೆ ಸಿಗುತ್ತೆ, ಓದಬಹುದು. ಐಕ್ಯಳ ಕೋಪಕ್ಕೆ ತನ್ನ ಮೂಗು ಬಲಿಯಾಗಬಹುದು ಎಂದು ಮೊದಲೇ ಅಂದಾಜಿಸಿದ ಶೌರ್ಯ ಮುಖವನ್ನು ಮೇಲೆತ್ತಿ ಅವಳ ಬಾಯಿಗೆ ತನ್ನ ಬಾಯಿಂದ ಬೀಗ ಹಾಕಿದ್ದ. ಆದರೆ ಅವನ ಈ ನಡೆ ಅವಳಿಗೆ ಅನಿರೀಕ್ಷಿತವೇ ಆದ್ದರಿಂದ ಪಾಪದ ರೌಡಿ ಬೇಬಿ ಅವನ ಬಳಿ ತಗಲಾಕಿಕೊಳ್ಳುವ ಸ್ಥಿತಿ ಬಂದಿತ್ತು. ಇನ್ನು ಕೇಡಿ ಹುಡುಗನೋ ಬಯಸದೆ ಬಂದ ಭಾಗ್ಯವೆನ್ನುವಂತೆ ಬೇಕೆಂದೇ ಅವಳನ್ನು ಬಿಡದೆ ಒಂದಷ್ಟು ನಿಮಿಷ ಅವಳ ಅಧರಾಮೃತವನ್ನು ಹೀರಿದ್ದ. ಆದರೆ ಯಾವಾಗ ಆ ಹೆಣ್ಣಿನ ಕಣ್ಣೀರು ಅವನ ಕೆನ್ನೆಗೆ ತಾಕಿತೋ ತಕ್ಷಣವೇ ಅವಳನ್ನು ಬಿಟ್ಟ ಶೌರ್ಯ ಅವಳನ್ನು ಸರಿಸಿ ಮೇಲೆದ್ದು ಕುಳಿತು ಅವಳು ಬಾಯಿ ಬಿಡುವ ಮೊದಲೇ ಹೆಂಡ್ತಿ I I ಎನ್ನುವಾಗ ಅವನ ಕೊರಳಪಟ್ಟಿ ಹಿಡಿದು ತನ್ನತ್ತ ಸೆಳೆಯುವ ಐಕ್ಯ ಆ ತುಂಬುಗಣ್ಣುಗಳಿಂದಲೇ ಅವನನ್ನು ನೋಡುತ್ತಾ, ಸಾಕಾ, ಇಷ್ಟು ಮಾತ್ರ ಸಾಕಾ, ಅಥವಾ ಇದಕ್ಕಿಂತಲೂ ಮುಂದುವರಿಬೇಕಾ ಶೌರ್ಯ? ಇದಕ್ಕಿಂತ ಹೆಚ್ಚಿನದು ಬೇಕಾ ಹೇಳು ಶೌರ್ಯ? ಇದಕ್ಕಿಂತಲೂ ಹೆಚ್ಚು ಮುಂದುವರಿಯಬೇಕಂತಲೇ ತಾನೇ ಹೀಗೆಲ್ಲ ಮಾಡ್ತಾ ಇದೀಯಾ? ನಿನ್ನೆ ರಾತ್ರಿ ಕುಡಿದ ಮತ್ತಿನಲ್ಲಿ ಸುಮ್ಮನಿದ್ದವನು ಇವತ್ತು ಬೆಳಗ್ಗೆ ಬೆಳಗ್ಗೆ ಈ ರೀತಿ ಆಡ್ತಾ ಇದೀಯಾ? ನೀನು ಈ ರೀತಿಯೆಲ್ಲ ಆಡಿದರೆ ನಾನು ಮತ್ತೆ ನಿನ್ನ ಬಳಿಗೆ ವಾಪಸ್ ಬರ್ತೀನಿ ಅಂತ ಯೋಚನೆ ಮಾಡಿದ್ಯಾ? ಅಥವಾ ಆಗ ನಿನ್ನ ದೈಹಿಕ ಸುಖಕ್ಕೊಂದು ಹೆಣ್ಣು ಬೇಕಿತ್ತು ಅಂತ ನನ್ನನ್ನು ಬಳಸಿಕೊಂಡೆ, ಈಗಲೂ ಕೂಡ ಅದೇ ರೀತಿ ಯೋಚನೆಯಲ್ಲಿ ಈ ರೀತಿ ಮಾಡ್ತಾ ಇದೀಯಾ ಶೌರ್ಯ ಎಂದು ಪ್ರಶ್ನಿಸುವ ಹೊತ್ತಿಗೆ ಮತ್ತೆ ಅವಳ ಕಣ್ಣೀರು ಕೆನ್ನೆಯ ಮೇಲೆ ಇಳಿಯುತ್ತದೆ. ಆದರೆ ಅವಳ ಅಳುವನ್ನು ಸಹಿಸುವ ಶಕ್ತಿ ಇವನಲ್ಲೂ ಇಲ್ಲವೇ? ಹೀಗೆಲ್ಲ ಹೇಳಬೇಡ ಹೆಂಡತಿ, ನನ್ನ ಉದ್ದೇಶ ಅದಿರಲಿಲ್ಲ ಎನ್ನುತ್ತಿದ್ದವನ ಮಾತನ್ನು ತಡೆಯುವ ಹಾಗೆ ಅವನೆದುರು ತನ್ನ ಅಂಗೈ ಹಿಡಿಯುವ ಐಕ್ಯ, ಪ್ರತಿ ಬಾರಿಯೂ ನಿನ್ನ ಉದ್ದೇಶ ಬೇರೆಯದ್ದೇ ಇರುತ್ತೆ ಸೈಕೋ, ಆದರೆ ಅದನ್ನು ಅರ್ಥ ಮಾಡಿಕೊಳ್ಳಲು ನಾನೇ ಸೋಲೋದು. ಈ ಬಾರಿಯೂ ನಿನ್ನ ಉದ್ದೇಶ ಇದೇ ಇತ್ತು, ಆದರೆ ನಾನು ಅರ್ಥ ಮಾಡಿಕೊಂಡಿದ್ದೇ ತಪ್ಪು. ತುಂಬ ಕುಡ್ದಿದ್ದಾನೆ, ಅಲ್ಲಿಯವರೆಗೆ ಕಾರ್ ಡ್ರೈವ್ ಮಾಡಿಕೊಂಡು ಹೋಗಿ ಏನಾದರೂ ಅನಾಹುತ ಆದರೆ ಅಂತ ಯೋಚಿಸಿ ನಿನ್ನನ್ನು ಮನೆಯೊಳಗೆ ಕರ್ಕೊಂಡು ಬಂದೆ.
ನಿಂಗೆ ನನ್ನ ಮೇಲೆ ಇದ್ದದ್ದು ದ್ವೇಷವೋ ಅಥವಾ ಮತ್ತೊಂದೋ, ಒಟ್ಟಿನಲ್ಲಿ ಜೊತೆಯಲ್ಲಿದ್ದ 7-8 ತಿಂಗಳು ಊಟ ಹಾಕಿದ್ದೀಯಾ. ಹಾಗೆ ಈ ಜೀವಮಾನ ಪೂರ್ತಿ ನೆನಪಿಟ್ಟುಕೊಳ್ಳುವಂತೆ 15 ದಿನ ನನಗೆ ಪ್ರೀತಿ ತೋರಿಸಿದ್ದೀಯಾ ಎನ್ನುವ ನಿಯತ್ತಿಗೋಸ್ಕರ ನಾನು ನಿನ್ನನ್ನು ಚೆನ್ನಾಗಿ ನೋಡಿಕೊಂಡಿದ್ದು, ನಿನ್ನ ಕಾಟಗಳನ್ನೆಲ್ಲ ತಾಳ್ಮೆಯಿಂದ ಸಹಿಸಿದ್ದು. ಆದರೆ ನಿನ್ನ ಉದ್ದೇಶ ಈ ರೀತಿ ಇತ್ತು ಅಲ್ವಾ? ಈಗ ಗೊತ್ತಾಯಿತು ನೀನು ಯಾಕೆ ನನ್ನ ಹಿಂದೆ ಬರ್ತಾ ಇದ್ದೆ ಅಂತ. ನಿನಗೆ ಬೇಕಿರೋದು ಇದು ಮಾತ್ರವೇ ಅಲ್ವಾ ಶೌರ್ಯ ಎಂದವಳು ಕೈ ತೋರಿದು ತನ್ನ ದೇಹದ ಕಡೆಗೆ. ಅವಳು ಹೇಳುತ್ತಿದ್ದ ರೀತಿ, ಅವಳ ಗದ್ಗದಿತ ದನಿ ಕೇಳಿದ ಶೌರ್ಯ ತಪ್ಪಿತಸ್ಥ ಭಾವದಲ್ಲಿ ರೆಪ್ಪೆಗಳನ್ನು ಬಾಗಿಸಿದರೆ, ಹೇಳು ಶೌರ್ಯ, ನಿನಗೆ ಬೇಕಿರೋದು ಈ ದೇಹ ಮಾತ್ರ ತಾನೇ? ಅವತ್ತು ಕೂಡ ನಾನು ಇದೇ ಪ್ರಶ್ನೆಯನ್ನು ನಿನ್ನ ಹತ್ರ ಕೇಳಿದ್ದೆ. 15 ದಿನ ನನ್ನೊಂದಿಗೆ ತುಂಬ ಚೆನ್ನಾಗಿದೆಯಲ್ಲ, ಅದಕ್ಕೆ ಕಾರಣವೇನು? ಬರೀ ದೈಹಿಕ ಸುಖಕ್ಕೋಸ್ಕರ ನನ್ನೊಂದಿಗೆ ಚೆನ್ನಾಗಿದ್ದೆ ಅಂತ ಮಾತ್ರ ಹೇಳಬೇಡ ಶೌರ್ಯ ಎಂದು ಅವತ್ತು ಇದೇ ದೇಹದ ಕಡೆಗೆ ಹೀಗೆ ಕೈ ತೋರಿ ಪ್ರಶ್ನಿಸಿದಾಗ ನೀನು, ಹೌದು, ಈ ದೇಹದ ಮೇಲಿನ ಆಸೆಗೋಸ್ಕರವೇ ನಿನ್ನೊಂದಿಗೆ 15 ದಿನ ಪ್ರೀತಿಯ ನಾಟಕವಾಡಿದ್ದು ಅಂತ ಹೇಳುವ ಮೂಲಕ ನನ್ನ ಮನಸ್ಸನ್ನು ಒಡೆದು ಹಾಕಿದ್ದೆ. ಈಗಲೂ ಅದಕ್ಕಾಗಿಯೇ ಬಂದಿದ್ದೀಯ ತಾನೇ? ಸರಿ ಬಾ, ನಿನ್ನಿಷ್ಟ ಬಂದಷ್ಟು ಹೊತ್ತು ನಿನ್ನ ಆಸೆಯನ್ನು ತೀರಿಸಿಕೊಂಡು ಬಿಡು. ಒಮ್ಮೆ ನಿನಗೆ ಈ ದೇಹದ ಮೇಲಿನ ಆಸೆ ಮುಗಿದ ನಂತರ ಮತ್ತೆಂದೂ ನನ್ನೆದುರು ಬರಬೇಡ ಶೌರ್ಯ. ದಯಮಾಡಿ ಕೋರ್ಟ್ನಲ್ಲಿ ಹಾಕಿರುವ ಡೈವರ್ಸ್ ಅರ್ಜಿಗೆ ಒಪ್ಪಿಗೆ ಕೊಟ್ಟು ಬಿಡು. ನನಗೆ ನಿನ್ನಿಂದ ಬದುಕೇ ಸಾಕಾಗಿ ಹೋಗಿದೆ ಅನಿಸುತ್ತಿದೆ. ನನ್ನ ತಮ್ಮನ ಓದೊಂದು ಮುಗಿದರೆ ಸಾಕು, ಮತ್ತೆ ಯಾರ ಕಣ್ಣಿಗೂ ಕಾಣದಂತೆ ಎಲ್ಲಾದರೂ ದೂರ ಹೊರಟು ಹೋಗ್ತೀನಿ. ಇಲ್ಲಿ ಯಾರಿಗೂ ನನ್ನ ಮನಸ್ಸಿನ ಬಗ್ಗೆ ಯೋಚನೆ ಇಲ್ಲ, ನನ್ನ ಭಾವನೆಗಳ ಬಗ್ಗೆ ಯಾರೂ ಯೋಚನೆ ಮಾಡಲ್ಲ. ಎಲ್ಲರೂ ಅವರವರ ಮೂಗಿನ ನೇರಕ್ಕೆ ಮಾತ್ರ ನೋಡ್ತಾರೆ. ಬಾ ಶೌರ್ಯ, ನಿನ್ನಿಷ್ಟ ಬಂದಷ್ಟು ಹೊತ್ತು ಈ ದೇಹವನ್ನು ಅನುಭವಿಸಿ ಹೊರಟು ಹೋಗು ಎಂದು ಅಳುವ ಧ್ವನಿಯಲ್ಲೇ ನುಡಿದ ಐಕ್ಯ ತನ್ನ ಟೀ ಶರ್ಟನ್ನು ಕಳಚಿ ತಲೆ ತಗ್ಗಿಸಿದ ಶೌರ್ಯನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು, ಯಾಕೆ ಶೌರ್ಯ ತಲೆ ತಗ್ಗಿಸಿ ಕುಳಿತು ಬಿಟ್ಟೆ? ನೀನು ಬಯಸುತ್ತಿದ್ದದ್ದು ಇದನ್ನೇ ತಾನೇ? ನೀನು ನನ್ನಿಂದ ಬಯಸಿದ್ದು ಇದನ್ನೇ ತಾನೇ? ನಿನಗೆ ನನ್ನ ಮೇಲೆ ಇದ್ದದ್ದು ಆಸೆ ಮಾತ್ರ ತಾನೇ? ಈಗಲೂ ಆ ಆಸೆಯನ್ನು ಪೂರೈಸಿಕೊಂಡು ಹೋಗಿಬಿಡು ಎಂದವಳು ತಾನೇ ಮುಂದಾಗಿ ಅವನನ್ನು ಚುಂಬಿಸಲು ಹೋದಾಗ ಅವಳನ್ನು ತಡೆಯುವ ಶೌರ್ಯನ ಕಣ್ಣಲ್ಲೂ ಕಣ್ಣೀರು ಜಮೆಯಾಗಿತ್ತು. ಅವಳು ಆಡುತ್ತಿದ್ದ ಒಂದೊಂದು ಮಾತುಗಳು ಅವನನ್ನು ಇಂಚಿಂಚಾಗೆ ಕೊಲ್ಲುತ್ತಿತ್ತು, ಇಂಚಿಂಚಾಗಿ ಅವನನ್ನು ಇರಿಯುತ್ತಿತ್ತು. ಮನಸ್ಸಿನಲ್ಲಿ ಬಹಳ ದೊಡ್ಡ ನೋವನ್ನೇ ಇಟ್ಕೊಂಡು ಓಡಾಡುತ್ತಿದೆ ಈ ಗಂಡು ಬೀರಿ ಹುಡುಗಿ. ಆದರೆ ಯಾರೆದುರು ಹೇಳಲಾಗದೆ ಒದ್ದಾಡುತ್ತಿದ್ದಾಳೆ. ಒಮ್ಮೆ ಆ ನೋವನ್ನು ಹೊರಹಾಕಿಸಬೇಕು, ಅಲ್ಲಿಯವರೆಗೂ ಇವಳು ಹೀಗೆ ಕಷ್ಟಪಡ್ತಾಳೆ ಎಂದು ಯೋಚಿಸುತ್ತಿದ್ದ ಶೌರ್ಯನ ಕಣ್ಣುಗಳು ಅವಳ ಕಣ್ಣುಗಳ ಹೊರತಾಗಿ ಬೇರೇನೂ ದಿಟ್ಟಿಸುತ್ತಿರಲಿಲ್ಲ. ಮಡದಿ ತನ್ನೆದುರು ಅರೆಬೆತ್ತಲೆ ಕುಳಿತಿದ್ರೂ ಅವನು ನೋಡುತ್ತಿದ್ದದ್ದು ಅವಳ ಕಣ್ಣುಗಳನ್ನು ಮಾತ್ರವೇ. ಕಣ್ಣಿನಾಳದಲ್ಲಿ ಅಡಗಿರುವ ವೇದನೆಯ ಕಡಲನ್ನು ಹೊರತರುವ ಪ್ರಯತ್ನ ಅವನದ್ದು.
ಯಾಕೆ ಶೌರ್ಯ ಸುಮ್ಮನಾಗ್ಬಿಟ್ಟೆ? ನಿನಗೆ ಬೇಕಾಗಿದ್ದು ಈ ದೇಹ ತಾನೇ? ನಾನೇ ಅದನ್ನು ಒಪ್ಪಿಸಲು ಸಿದ್ಧವಾಗ್ತಾ ಇದ್ದೀನಲ್ಲ, ಬಾ. ಈ ಬೋರಿಂಗ್ ಹೆಂಡತಿಯಿಂದ ನಿನ್ನನ್ನು ತೃಪ್ತಿಪಡಿಸೋಕೆ ಆಗಲ್ಲ ಅನ್ನೋದು ಈಗಾಗಲೇ ನಿನಗೂ ಗೊತ್ತು. ಆದರೂ ಒಮ್ಮೆ ಈ ಬೋರಿಂಗ್ ಹೆಂಡತಿಯನ್ನು ಅನುಭವಿಸಿ ಹೊರಟು ಹೋಗಿಬಿಡು ಎಂದವಳು ಮತ್ತೆ ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದರೆ ಅವಳ ಕೈಗಳನ್ನು ಕೆನ್ನೆಗೆ ಒತ್ತಿಕೊಂಡ ಶೌರ್ಯ ಅವಳ ಅಂಗೈಗಳಿಗೆ ಮುತ್ತಿಟ್ಟು, ಬೇಡ ಹೆಂಡತಿ, ನಾನು ಯಾವತ್ತೂ ನಿನ್ನ ದೇಹದ ಮೇಲೆ ಆಸೆ ಪಡಲಿಲ್ಲ. ನಿನ್ನನ್ನು ನನ್ನಿಂದ ದೂರ ಕಳುಹಿಸುವ ಸಲುವಾಗಿ ಆಗ ಆ ರೀತಿ ನಡೆದುಕೊಂಡು ಬಿಟ್ಟೆ. ಅದಕ್ಕೆ ಈಗಲೂ ನಿನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ ಎಂದು ವೇದನೆಯಲ್ಲಿ ನುಡಿದ ಶೌರ್ಯ ತಾನೇ ಅವಳ ಟೀ ಶರ್ಟ್ ತೆಗೆದು ಅವಳಿಗೆ ತೊಡಿಸುತ್ತಾನೆ. ಅವಳಿನ್ನು ಮೌನವಾಗಿಯೇ ಅವನನ್ನು ನೋಡುವಾಗ ಹಾಗೆ ಲಘುವಾಗಿ ಅವಳನ್ನು ಅಪ್ಪಿದವನು, ನೀನು ಯಾವತ್ತೂ ಬೋರಿಂಗ್ ಆಗೋಕೆ ಸಾಧ್ಯವೇ ಇಲ್ಲ ಹೆಂಡ್ತಿ. ಬರೀ ದೈಹಿಕ ಸುಖದ ವಿಚಾರವಾಗಿ ಹೇಳ್ತಾ ಇಲ್ಲ. ಮನಸ್ಸಲ್ಲಿ ದುಃಖದ ಪರ್ವತವೇ ಇದ್ದರೂ ಯಾರಿಗೂ ಹೇಳದಂತೆ ನೋವನ್ನೆಲ್ಲ ಒಬ್ಬಳೆ ನುಂಗಿ ನಗು ನಗುತ್ತಾ ಓಡಾಡುವ ನೀನು, ಎಲ್ಲರನ್ನೂ ನಗಿಸುವ ನೀನು ಎಂದಿಗೂ ಬೋರಿಂಗ್ ಆಗೋಕೆ ಸಾಧ್ಯವೇ ಇಲ್ಲ. ನಿನ್ನನ್ನು ಕಾಡುವ ಸಲುವಾಗಿ ಹೀಗೆ ಮಾಡಿದ್ದಷ್ಟೇ. ಅದಕ್ಕಾಗಿ ಕ್ಷಮೆ ಕೇಳ್ತೀನಿ, ಕ್ಷಮಿಸು. ಆದರೆ ನಿನ್ನ ದೇಹಕ್ಕೋಸ್ಕರ, ದೈಹಿಕ ಸುಖಕ್ಕೋಸ್ಕರ ನಿನ್ನ ಹಿಂದೆ ಬರ್ತಾ ಇದ್ದೀನಿ ಅಂತ ಮಾತ್ರ ತಿಳಿಬೇಡ. ನನ್ನ ತಪ್ಪಿನ ಅರಿವಾಗಿದೆ ನನಗೆ, ಅದಕ್ಕಾಗಿ ನಿನ್ನಲ್ಲಿ ಕ್ಷಮೆ ಕೇಳಿದ್ದು ಎಂದವನ ಮಾತನ್ನು ತಡೆಯುವಂತೆ, ನಾನು ನಿನಗೆ ಕ್ಷಮೆ ಕೊಡ್ತೀನಿ, ಆದರೆ ಎಂದವಳು ಮಾತು ನಿಲ್ಲಿಸಿದರೆ, ಕ್ಷಮೆ ಕೊಡ್ತೀನಿ, ಆದರೆ ನಿನ್ನ ಜೊತೆ ಬರಲ್ಲ, ನಿನ್ನ ಬದುಕಿಗೆ ವಾಪಸ್ ಬರಲ್ಲ ಅಂತ ಹೇಳ್ತೀಯ ತಾನೇ? ಆ ರೀತಿಯ ಕ್ಷಮೆ ನನಗೆ ಬೇಕಾಗಿಲ್ಲ ಹೆಂಡತಿ. ನೀನು ನನಗೆ ಬೇಕು ಹೆಂಡತಿ, ಅಷ್ಟೇ, ಎರಡನೇ ಮಾತಿಲ್ಲ. ನಾನು ಇದುವರೆಗೂ ನಿನ್ನ ಹೊರತಾಗಿ ಬೇರೆ ಹೆಣ್ಣಿನ ಬಗ್ಗೆ ಯೋಚಿಸಿಲ್ಲ, ಇನ್ನು ಮುಂದೆಯೂ ಯೋಚಿಸುವುದೂ ಇಲ್ಲ. ಹಾಗೆ ನನ್ನ ಬದುಕಿಗೆ ಮತ್ತೊಂದು ಹೆಣ್ಣನ್ನು ಕರೆತರುವುದಿಲ್ಲ, ನಿನಗೂ ಬೇರೆ ಗಂಡನ್ನು ಕರೆತರೋಕೆ ಬಿಡೋದಿಲ್ಲ. ನೀನು ಒಂಟಿಯಾಗಿರ್ತೀನಿ ಅನ್ನೋದಾದರೆ ನಾನು ಕೂಡ ಒಂಟಿಯಾಗಿರ್ತೀನಿ. ಅದು ಬಿಟ್ಟು ನನ್ನನ್ನು ಉರಿಸುವ ಸಲುವಾಗಿ ನೀನು ಇನ್ನೊಬ್ಬರನ್ನು ಮದುವೆ ಆಗ್ತೀನಿ ಅಂತೆಲ್ಲ ಕನಸು ಕಾಣಬೇಡ ಹೆಂಡತಿ. ನೀನು ಯಾವತ್ತಿದ್ರೂ ಈ ಶೌರ್ಯನಿಗೆ ಸ್ವಂತ ಎಂದು ಗಂಭೀರವಾಗಿ ಹೇಳುತ್ತಾ ಮೇಲೆದ್ದವನು, ನಾನು ಆಗಲೇ ಎದ್ದು ಬ್ರಷ್ ಮಾಡಿ ಮುಖ ತೊಳೆದಿದ್ದೆ, ನಿನಗೆ ಎಚ್ಚರವಾಗಲಿ ಅಂತ ಕಾಯ್ತಾ ಇದ್ದೆ ಅಷ್ಟೇ. ನಾನಿನ್ನು ಹೋಗ್ತೀನಿ ಹೆಂಡತಿ, ನಾಡಿದ್ದು ಜಾತ್ರೆಗೆ ಹೋಗೋಕ್ಕಾಗಲ್ಲ, ಅದಕ್ಕೆ ಇವತ್ತೇ ಒಂದಷ್ಟು ಹಣ ಕಳುಹಿಸಿ ಕೊಡಬೇಕು ಎನ್ನುತ್ತಲೇ ಮೇಲೆದ್ದವನು ನಿನ್ನೆ ಐಕ್ಯ ಕೊಟ್ಟಿದ್ದ ಎರಡು ಬಟ್ಟೆಯಲ್ಲಿ ಒಂದನ್ನು ಧರಿಸಿದ್ದ. ಈಗ ಮತ್ತೊಂದನ್ನು ತೆಗೆದುಕೊಂಡು ಅವಳ ಎದುರೇ ಬಟ್ಟೆ ಬದಲಾಯಿಸಲು ನಿಂತರೆ ಅವನಿಗೆ ಬೆನ್ನು ಹಾಕಿ ಕಿಟಕಿಯ ಬಳಿ ಹೋಗಿ ನಿಲ್ಲುತ್ತಾಳೆ ಐಕ್ಯ. ಪರವಾಗಿಲ್ಲ, ಈ ಕಡೆ ನೋಡು ಹೆಂಡತಿ, ನಾನೇನು ನಿನ್ನೆದುರು ಸಂಪೂರ್ಣವಾಗಿ ಬೆತ್ತಲೆ ನಿಲ್ಲಲ್ಲ ಎಂದು ಅವಳನ್ನು ಕೆಣಕುತ್ತಲೇ ಬಟ್ಟೆ ಬದಲಾಯಿಸುವ ಶೌರ್ಯ ಸುಮ್ಮನೆ ಕೈಕಟ್ಟಿ ನಿಂತಿದ್ದ ಹುಡುಗಿಯನ್ನು ಹಿಂದಿನಿಂದ ಬಳಸಿ, ಸಾರಿ ಫಾರ್ ಎವ್ರಿಥಿಂಗ್ ಹೆಂಡ್ತಿ. ನನ್ನ ಪ್ರೀತಿ ನಿಜವಾದದ್ದು ಅನ್ನೋದು ನಿನಗೂ ಗೊತ್ತು. ಆದರೂ ನನ್ನ ಮೇಲಿನ ಕೋಪಕ್ಕೆ ಈ ರೀತಿ ಆಡ್ತಾ ಇದ್ದೀಯಾ? ಪರವಾಗಿಲ್ಲ ಹೆಂಡ್ತಿ, ನಿನ್ನ ಕೋಪ ಕಡಿಮೆಯಾಗುವವರೆಗೂ ಕಾಯ್ತೀನಿ. ಆದರೆ ನನ್ನ ತಾಳ್ಮೆಯನ್ನು ಮಾತ್ರ ಕೆಣಕುವ ಕೆಲಸ ಮಾಡಬೇಡ. ನನಗೆ ಕೋಪ ಬರುವ ಕೆಲಸವನ್ನು ಮಾಡಬೇಡ ಅಷ್ಟೇ. ಯಾವ ವಿಚಾರವಾಗಿ ಹೇಳ್ತಾ ಇದ್ದೀನಿ ಅನ್ನೋದು ನಿನಗೂ ಕೂಡ ಚೆನ್ನಾಗೇ ಗೊತ್ತು. ನೀನು ನನ್ನವಳು, ನನಗೆ ಮಾತ್ರ ಸೇರಿದವಳು, ನನ್ನ ಸ್ವಂತ ನೀನು ಎಂದು ತುಸುಗಡುಸಾಗಿ ನುಡಿದವನು ಬಾಯ್ ಹೆಂಡ್ತಿ ಹೋಗ್ತೀನಿ ಎನ್ನುತ್ತಾ ಅವಳ ಕೆನ್ನೆಗೆ ಮುತ್ತಿಟ್ಟು ಅಲ್ಲಿಂದಲೇ ಹೋಗಿದ್ದ. ಆದರೂ ಆ ಹೆಣ್ಣು ಮಾತ್ರ ನಿಂತಲ್ಲಿಂದ ಕದಲಲೇ ಇಲ್ಲ. ಹಾಲಿನಲ್ಲಿ ಕುಳಿತಿದ್ದ ಮಾಲತಿ, ಚಂದ್ರನ್, ಕಿಟ್ಟು, ಐಶ್ವರ್ಯ ಎಲ್ಲರನ್ನು ನೋಡಿ ಚಂದ್ರನ್ರವರ ಬಳಿಗೆ ಹೋದವನು ಐಕ್ಯ ಮಾಡುತ್ತಿದ್ದಂತೆ ಅವರೆದುರು ಮಂಡಿಯೂರಿ ಕುಳಿತು ಅವರ ಕೈಗಳನ್ನು ತನ್ನ ಕೈಗೆ ತೆಗೆದುಕೊಂಡು, ಮಾವ, ನಾನು ತಪ್ಪು ಮಾಡಿದ್ದೇನೆ, ಇಲ್ಲ ಅಂತ ಹೇಳಲ್ಲ. ಯಾವುದೋ ಒಂದು ಬಲಹೀನತೆಗೆ ಸಿಲುಕಿ ನನ್ನ ಹೆಂಡತಿಯ ಬಗ್ಗೆ ತಪ್ಪು ತಿಳಿದುಕೊಂಡು ಅವಳಿಗೆ ನೋವು ಕೊಟ್ಟೆ. ಆದರೆ ನನ್ನ ತಪ್ಪಿನ ಅರಿವಾಗಿದೆ ನನಗೆ. ನಿಮ್ಮ ಮಗಳಿಗೆ ಸ್ವಲ್ಪ ಬುದ್ಧಿ ಹೇಳಿ ನನ್ನ ತಪ್ಪನ್ನು ಮನ್ನಿಸಿ ನನಗೊಂದು ಅವಕಾಶ ಕೊಡಲು ಹೇಳಿ. ಅವಳನ್ನು ಮೊದಲಿನಂತೆ ನೋಡಿಕೊಳ್ತೀನಿ, ಮೊದಲಿಗಿಂತ ಹೆಚ್ಚೇ ಚೆನ್ನಾಗಿ ನೋಡಿಕೊಳ್ತೀನಿ, ಯಾವ ಕಷ್ಟವೂ ಬರದಷ್ಟು ಚೆನ್ನಾಗಿ ನೋಡಿಕೊಳ್ತೀನಿ. ಅವಳು ನನ್ನ ಪ್ರೀತಿ ಮಾತ್ರವೇ ಅಲ್ಲ, ಅವಳೇ ನನ್ನ ಬದುಕು. ನೀವು ಕಂಡಂತೆ ಇದುವರೆಗೂ ಈ ಮನೆಗಾಗಿ, ನಿಮ್ಮೆಲ್ಲರಿಗಾಗಿ ಜೀವವನ್ನು ಜೀವನವನ್ನು ತೇಯ್ದು ಬಿಟ್ಟಿದ್ದಾಳೆ ನನ್ನ ಹೆಂಡತಿ. ಇನ್ನಾದರೂ ಅವಳ ಬದುಕಿನಲ್ಲಿ ನಗು ಬೇಡವಾ? ಅವಳಿಗೂ ವಿಶ್ರಾಂತಿ ಬೇಡವಾ? ಇನ್ನೆಷ್ಟು ವರ್ಷ ಅವಳು ಹಾಗೇ ದುಡಿಬೇಕು ಹೇಳಿ? ನಿಮ್ಮ ಚಿಕಿತ್ಸೆ, ಮನೆಯ ಖರ್ಚು, ನಿಮ್ಮ ಮಕ್ಕಳಿಬ್ಬರ ಭವಿಷ್ಯ. ಈಗ ಮೊದಲ ಮಗಳಿಗೆ ಮೊದಲ ಬಾಣಂತನ ಮಾಡ್ತಾ ಇದ್ದಾಳೆ. ಈ ಬಾಣಂತನ ಮುಗಿಸಿ ಅವಳು ಕಿಟ್ಟುಗೆ ಒಂದು ದಾರಿ ಮಾಡುವ ಹೊತ್ತಿಗೆ ನಿಮ್ಮ ಮೊದಲ ಮಗಳು ಎರಡನೇ ಬಾಣಂತನಕ್ಕೆ ಬರ್ತಾಳೆ. ಅದನ್ನು ಕೂಡ ನನ್ನ ಹೆಂಡತಿಯೇ ಮಾಡಬೇಕು. ಹೀಗೆ ಬರೀ ಬೇರೆಯವರಿಗೋಸ್ಕರವೇ ಬದುಕಿದರೆ ಅವಳ ಗತಿ ಏನು ಮಾವ? ಅವಳ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿದ್ದೀರಾ? ಅವಳಿಗೂ ಒಂದು ಬದುಕು ಬೇಡವಾ? ಸಿನಿಮಾ ನಟಿಯೆಂದ ಮಾತ್ರಕ್ಕೆ ಅವಳೇನು ಆರಾಮಾಗಿ ಜೀವನ ಮಾಡ್ತಾ ಇಲ್ಲ ಮಾವ. ಬಹಳ ಕಷ್ಟದ ಕೆಲಸವದು. ಒಮ್ಮೆ ನನ್ನ ಹೆಂಡತಿಯ ಬಗ್ಗೆಯೂ ಯೋಚನೆ ಮಾಡಿ ಅವಳನ್ನು ಒಪ್ಪಿಸಿ ನನಗೊಂದು ಅವಕಾಶ ಕೊಡಿ ಎಂದು ಮೃದುವಾಗಿ ನುಡಿದ ಹುಡುಗ ಮತ್ತೆ ಅಲ್ಲಿ ನಿಲ್ಲದಂತೆ ಹೊರಗೆ ಬರುತ್ತಾನೆ. ಹಾಗೆ ಬಂದವನು ಇನ್ನೂ ತನ್ನ ರೂಮಿನ ಕಿಟಕಿಯ ಬಳಿಯೇ ನಿಂತಿದ್ದ ಹೆಣ್ಣಿಗೆ ಕೈ ಬೀಸಿ, I love you rowdy ಹೆಂಡ್ತಿ ಎಂದು ಜೋರಾಗಿ ಕಿರುಚಿ ಕಣ್ಣು ಹೊಡೆದು ನಗುತ್ತಾ ತನ್ನ ಕಾರ್ ಸ್ಟಾರ್ಟ್ ಮಾಡಿ ಅಲ್ಲಿಂದ ಹೋಗಿದ್ದ. ಸ್ವಲ್ಪ ಹೊತ್ತಿನ ನಂತರ ಅವಳ ನರಸಿ ರೂಮಿಗೆ ಬಂದ ಕಿಟ್ಟು ಕೆಳಗೆ ಶೌರ್ಯ ಮಾತನಾಡಿ ಹೋದದ್ದನ್ನೆಲ್ಲ ಅವಳ ಹತ್ತಿರವೇ ಹೇಳುತ್ತಾನೆ. ಆದರೂ ಅವಳು ಮಾತ್ರ ಮೌನಿ. ಇನ್ನೂ ಒಂದಷ್ಟು ಹೊತ್ತು ಅಲ್ಲೇ ನಿಂತವಳು ಶೂಟಿಂಗ್ನ ಕಾರು ಬರುವುದನ್ನು ಕಂಡು ಅವರಿಗೆ 10 ನಿಮಿಷ ಕಾಯಲು ಹೇಳಿ ಬೇಗ ಸ್ನಾನ ಮುಗಿಸಿ ತಿಂಡಿಯೂ ತಿನ್ನದೆ ಶೂಟಿಂಗ್ಗೆ ಹೋಗುತ್ತಾಳೆ. ನಂತರ ಅವಳು ಶೌರ್ಯನ ಬಗ್ಗೆ ಹೆಚ್ಚಾಗಿ ಯೋಚನೆ ಮಾಡಲಿಲ್ಲ, ಕೆಲಸದಲ್ಲೇ ಮುಳುಗಿ ಹೋಗುತ್ತಾಳೆ. ಹಾಗೆ ನಾಳೆ ರಜೆ ಮಾಡುವುದಾಗಿಯೂ ಎರಡೂ ಚಿತ್ರತಂಡಕ್ಕೆ ಮೊದಲೇ ತಿಳಿಸಿ ಮನೆಗೆ ಬರ್ತಾಳೆ.
ಮಾರನೇ ದಿನ ನಸು ಬೆಳಗ್ಗೆಯೇ ಐಕ್ಯ ರೆಡಿಯಾಗುವುದನ್ನು ಕಂಡು, ಅಚ್ಚು, ನೀನು ಹೋಗಲೇಬೇಕಾ? ಆ ಹರಕೆಯನ್ನು ತೀರಿಸಲೇಬೇಕಾ? ಈಗ ನೀವಿಬ್ಬರೂ ಬೇರೆ ಇದ್ದೀರಾ ಮತ್ತೇನು ಎಂದು ಮಾಲತಿಯವರು ಪ್ರಶ್ನಿಸಿದಾಗ, ಶೌರ್ಯನಿಗೆ ಅವನ ಅಣ್ಣ ಚಾಕು ಚುಚ್ಚಿದಾಗ ಭಯ ಬಿದ್ದು ಹರಕೆ ಕಟ್ಟಿಕೊಂಡಿದ್ದೆ. ಈಗ ಆ ಹರಕೆಯನ್ನು ತೀರಿಸಲೇಬೇಕಮ್ಮ. ಪ್ರತಿ ವರ್ಷ ಜಾತ್ರೆಯ ಸಮಯದಲ್ಲಿ ಹರಕೆಯನ್ನು ತೀರಿಸುವುದು ಅಲ್ಲಿನ ವಾಡಿಕೆಯಂತೆ. ಹಾಗಾಗಿ ಹರಕೆ ತೀರಿಸಲು ಹೋಗ್ತಾ ಇದ್ದೀನಿ. ದೇವರ ವಿಷಯವದು. ಹಾಗಾಗಿ ನಾನು ಉಡಾಫೆ ಮಾಡಲ್ಲ. ಸಂಜೆ ಅಥವಾ ರಾತ್ರಿಯ ಹೊತ್ತಿಗೆಲ್ಲ ವಾಪಸ್ ಬರ್ತೀನಿ ಎಂದು ತನ್ನ ತಾಯಿಗೆ ಹೇಳಿ ಚಂದ್ರನರವರಿಗೂ ತಿಳಿಸಿ ತಾನೇ ಕಾರ್ ಡ್ರೈವ್ ಮಾಡಿಕೊಂಡು ಮುದ್ದನಹಳ್ಳಿಯ ಕಡೆಗೆ ಬರುತ್ತಾಳೆ. ಬೆಳಗಿನ ಜಾವವೇ ಹೊರಟಿದ್ದರಿಂದ 8 ಗಂಟೆಯ ಹೊತ್ತಿಗೆಲ್ಲ ಅವಳು ಮುದ್ದನಹಳ್ಳಿಗೆ ಬರುತ್ತಾಳೆ. ಐಕ್ಯ ಬರ್ತಾಳೆ ಎನ್ನುವುದು ಮುದ್ದೇಗೌಡ ತಾತನವರ ಕುಟುಂಬದ ಮೂಲಕ ಸುತ್ತಮುತ್ತ ಹಳ್ಳಿಯವರಿಗೂ ತಿಳಿದಿದ್ದರಿಂದ ಸಿನಿಮಾ ತಾರೆಯನ್ನು ನೋಡಲು ಸಾಕಷ್ಟು ಜನ ಸೇರಿದ್ದರು. ಈ ವಿಚಾರ ಪೊಲೀಸರಿಗೂ ತಿಳಿದಿದ್ದರಿಂದ ಅವರು ಕೂಡ ಅವಳು ಬರುವ ಹೊತ್ತಿಗೆ ಅಲ್ಲೇ ಬಂದು ಕಾಯುತ್ತಿದ್ದರು. ಐಕ್ಯ ಕಾರಿನಿಂದ ಇಳಿಯುವ ಮುನ್ನವೇ ಅವಳನ್ನು ಸುತ್ತುವರೆಯುವ ಮೂರ್ನಾಲ್ಕು ಪೊಲೀಸರು, ಮೇಡಮ್, ನೀವೀಗ ಸೆಲೆಬ್ರಿಟಿ, ಈ ರೀತಿ ನಮಗೆ ಹೇಳದೆ ಬಂದದ್ದು ತಪ್ಪು. ನಾವೀಗ ಈ ಜನರನ್ನು ಕಂಟ್ರೋಲ್ ಮಾಡಲು ಬಹಳ ಕಷ್ಟಪಡಬೇಕಾಗುತ್ತದೆ ಎಂದಾಗ, ಕ್ಷಮಿಸಿ ಸರ್, ನನಗೆ ಇದೆಲ್ಲ ಗೊತ್ತಿರಲಿಲ್ಲ. ಕಳೆದ ಬಾರಿ ಬಂದಾಗ ನಾನು ಈ ಊರಿನ ಸೊಸೆಯಾಗಿ ಬಂದಿದ್ದು, ಈ ಬಾರಿಯೂ ಹಾಗೆ ಬಂದಿದ್ದೀನಿ ಅಷ್ಟೇ. ಯಾರಿಗೂ ನನ್ನಿಂದ ತೊಂದರೆಯಾಗುವುದಿಲ್ಲ, ಹಾಗೆ ನನಗೂ ಬೇರೆಯವರಿಂದ ತೊಂದರೆಯಾಗುವುದಿಲ್ಲ. ಪೂಜೆ ಮುಗಿದ ಕೂಡಲೇ ಹರಕೆ ತೀರಿಸಿ ಹೋಗಿ ಬಿಡ್ತೀನಿ, ನೀವೇನು ಯೋಚಿಸಬೇಡಿ ಎನ್ನುತ್ತಲೇ ಮುದ್ದೇಗೌಡ ತಾತನ ಕಾಲಿಗೆ ನಮಿಸಿದ ಐಕ್ಯ ಹಾಗೆ ಹಿರಿಯರೆಲ್ಲರ ಕಾಲಿಗೂ ನಮಿಸುತ್ತಾಳೆ. ಅವಳು ಬಂದದ್ದು ಎಲ್ಲರಿಗೂ ಖುಷಿಯಾಗಿತ್ತು. ಹಾಗೆ ಐಕ್ಯ ಮೇಡಮ್, ಅಚ್ಚು ಎಂದು ಕರೆಯುತ್ತಿದ್ದ ಅಭಿಮಾನಿಗಳ ಕಡೆಗೆ ಕೈಬೀಸಿ ನಕ್ಕವಳು ಆಟೋಗ್ರಾಫ್, ಸೆಲ್ಫಿ ಎಂದು ಕೂಗುತ್ತಿದ್ದ ಜನರಿಗೆ ದೇವರ ಪೂಜೆ ಆಗಿಬಿಡಲಿ, ಆಮೇಲೆ ನಿಮ್ಮೆಲ್ಲರಿಗೂ ಸೆಲ್ಫಿ, ಆಟೋಗ್ರಾಫ್ ಕೊಡ್ತೀನಿ, ಅಲ್ಲಿಯವರೆಗೂ ಯಾರೂ ಗಲಾಟೆ ಮಾಡಬೇಡಿ ಪ್ಲೀಸ್ ಎಂದು ತಾನೇ ಮನವಿ ಕೂಡ ಮಾಡುತ್ತಾಳೆ. ಹಸಿರು ಬಣ್ಣದ ಚಂದದ ಸೀರೆಯಲ್ಲಿ ಬಂದಿದ್ದಳು ಐಕ್ಯ. ಅಲ್ಲಿ ಅವಳು ಸಿನಿಮಾ ತಾರೆಯಾಗಿ ಬಂದಿರಲಿಲ್ಲ. ಬದಲಾಗಿ ಅವಳೇ ಹೇಳಿದಂತೆ ಪೂಜೆ ಮತ್ತು ಹರಕೆಗಾಗಿ ಬಂದ ಸಾಮಾನ್ಯ ಹೆಣ್ಣವಳು. ಶೌರ್ಯನ ಹೆಸರಿನ ತಾಳಿ, ಸಿಂಧೂರ, ಕಾಲುಂಗುರ ಮಾತ್ರವೇ ಅವಳ ಒಡವೆ. ತುಟಿಯ ಮೇಲಿನ ಮಾಸದ ಮುಗುಳ್ನಗು ಮತ್ತು ಕಣ್ಣಲ್ಲಿನ ಆತ್ಮವಿಶ್ವಾಸ ಅವಳ ಅಂದಕ್ಕೆ ಮೆರುಗು ತಂದುಕೊಡುವ ಒಡವೆಗಳು. ಸರಳವಾಗಿಯೇ ಬಂದಿದ್ದ ಹುಡುಗಿ, ತಾತ, ಪೂಜೆ ಎಷ್ಟೊತ್ತಿಗೆ ಶುರುವಾಗೋದು? ನಾನು ಯಾವಾಗ ಹರಕೆ ತೀರಿಸುವುದು? ಸಂಜೆಯ ಹೊತ್ತಿಗೆ ವಾಪಸ್ ಹೋಗಬೇಕು ನಾನು ಎಂದಾಗ, ಇನ್ನೇನು ಪೂಜೆ ಶುರುವಾಗುತ್ತೆ ಅಚ್ಚವ್ವ ಎನ್ನುತ್ತಿದ್ದ ತಾತನ ಮಾತನ್ನು ಅರ್ಧಕ್ಕೆ ತಡೆಯುವ ಅರ್ಚಕರು, ಗೌಡ್ರೆ, ನಿಮ್ಮ ಮೊಮ್ಮಗ ಆದಿ ಇನ್ನೂ ಬರಲಿಲ್ವಾ? ಬೇಗ ಬರೋಕೆ ಹೇಳಿ, ಸಮಯ ಮೀರುವ ಮುನ್ನವೇ ಅವರು ಪೂಜೆ ಮಾಡಿ ತೇರನ್ನು ಎಳೆಯಲಿ, ಆಮೇಲೆ ಉಳಿದದ್ದು ನಾವೇ ಮಾಡೋಣ ಎಂದಾಗ ಆಶ್ಚರ್ಯದಿಂದ ತಾತನ ಮನೆಯವರ ಕಡೆ ನೋಡುತ್ತಾಳೆ ಐಕ್ಯ.
ಅವರೆಲ್ಲ ತಮಗೇನು ಗೊತ್ತೇ ಇಲ್ಲ ಎನ್ನುವಂತೆ ಒಬ್ಬರಿಗೊಬ್ಬರು ಮುಖ ನೋಡುತ್ತಾ ನೋಟವನ್ನು ತಪ್ಪಿಸುವಾಗ, ಗೌಡ್ರೇ ಶೌರ್ಯಪ್ಪ ಬಂದರು, ಆದಿಯಪ್ಪ ರಾಜಕುಮಾರನ ಹಾಗೆ ಬರ್ತಾ ಇದ್ದಾರೆ ಎಂದು ಕಿರುಚುತ್ತಾರೆ ಊರಿನವರು. ಆ ಮಾತು ಕೇಳಿ ತಿರುಗಿ ನೋಡಿದ ಹೆಣ್ಣಿಗೆ ಕಂಡಿದ್ದು ಬಿಳಿ ಪಂಚೆ ಬಿಳಿ ಶರ್ಟ್ ಧರಿಸಿ ಶರ್ಟ್ನ ತೋಳಿನ ಮುಂಭಾಗ ಮಡಚಿ ಒಂದು ಕೈನಲ್ಲಿ ಪಂಚೆಯ ಒಂದು ತುದಿಯನ್ನು ಹಿಡಿದು ಎಂದಿನಂತೆ ರಾಜಗಾಂಭೀರ್ಯದಿಂದ ನಡೆದು ಬರುತ್ತಾ ಮದುಮಗನಂತೆ ಕಾಣುತ್ತಿದ್ದ ಶೌರ್ಯ. ಐಕ್ಯ ಶಾಕ್ಸ್ ಶೌರ್ಯ ರಾಕ್ಸ್ ಎಂದಂತಾಗಿ ಹೋಗಿತ್ತು ಅವಳ ಪರಿಸ್ಥಿತಿ. ಅವನು ಬರಲಾರ ಎನ್ನುವುದನ್ನು ಅವನಿಂದಲೇ ಖಾತ್ರಿಪಡಿಸಿಕೊಂಡು ಬಂದಿದ್ದ ಹೆಣ್ಣಿಗೆ ಪ್ರತಿ ವರ್ಷ ಊರ ಜಾತ್ರೆಗೆ ಅವನಿಂದಲೇ ಚಾಲನೆ ದೊರೆಯುವುದು, ಎಷ್ಟೇ ಕೆಲಸ ಕಾರ್ಯವಿದ್ರೂ ಪ್ರತಿ ವರ್ಷ ತಪ್ಪದೇ ಬರ್ತಾನೆ ಶೌರ್ಯ ಎನ್ನುವ ವಿಚಾರ ತಿಳಿದಿದ್ರೂ ಈ ಬಾರಿ ಅವನೇ ತಾನು ಬರಲಾರೆ ಎಂದುದನ್ನು ಕೇಳಿ ನಿರಾಳವಾಗಿತ್ತು. ಆದರೆ ಈಗ ಮಾತ್ರ ಕೇಡಿ ಹುಡುಗ ಅವಳೆದುರು ಬಂದು ಮುದ್ದು ಮುದ್ದಾಗಿ ನಗುತ್ತಾ, ಬಾ ಹೆಂಡ್ತಿ ಒಟ್ಟಿಗೆ ಪೂಜೆ ಮಾಡೋಣ ಎಂದು ಕರೆದು ಅವಳ ಮುಂದೆ ಕೈ ಚಾಚಿದ್ದ. ಕಥೆ ಮುಂದುವರೆಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕಥೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.